ತೊರ್ನಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಜಯಂತಿ ಶ್ರದ್ಧಾ ಭಕ್ತಿಯಿಂದ ಆಚರಣೆ. ಮಾಲೂರು ತಾಲೂಕಿನ ತೊರ್ನಳ್ಳಿ ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಭಕ್ತಿ ಭಾವದಿಂದ ಹಾಗೆ ವಿಜೃಂಭಣೆಯಿಂದ ಆಚರಿಸಲಾಗಿದೆ. ಕಾರ್ಯಕ್ರಮದಲ್ಲಿ ಮಾಲೂರಿನ ಶಾಸಕ ಕೆವೈ ನಂಜೇಗೌಡ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಿಟ್ಟಿ, ಮುಖಂಡ ಮಂಜುನಾಥ್ ಗೌಡ, ಹೂಡಿ ವಿಜಯ್ ಕುಮಾರ್ ಸೇರಿದಂತೆ ಊರಿನ ಪ್ರಮುಖರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕರು ಮತ್ತು ನಾಯಕರು ತೊರ್ನಳ್ಳಿಯ ಜನತೆಗೆ ಹಾಗೆ ಸಮಸ್ತ ಮಾಲೂರಿನ ನಿವಾಸಿಗಳಿಗೆ ದೀಪಾವಳಿಯ ಹಾರ್ದಿಕ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಬ್ಯೂರೋ ರಿಪೋರ್ಟ್, RASHTRA DHWANI NEWS KANNADA. ವರದಿಗಾರರು ಪುಷ್ಪ ಎಸ್ವಿ, ಮಾಲೂರು.
ರುದ್ರ, ದೇವ, ಏ ದೇವ, ಏ ಶಂಭವೇ ಎಂದೆಂಬುದಾಗಿ ನಡೆಯುತ್ತಾ ವಾದ್ಯ ವೈಭವಗಳನ್ನ ಯಾವ ಸುಕ್ಷೇತ್ರ ತೊರ್ನಳ್ಳಿಯ ಸುಗ್ರಾಮದೊಳಗೆ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವದ ಅಂಗವಾಗಿ ವೀರಗಾಸೆಯ ಸಮೇತನಾದಂತಹ ಗುರು ವೀರಭದ್ರ.
ಏನಿವತ್ತು ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನ ವಾಲ್ಮೀಕಿ ಜಯಂತಿ ದಿವಸ ಆಚರಣೆ ಮಾಡೋದಲ್ಲ, ಪ್ರತಿ ದಿವಸ ಕೂಡ ಆಚರಣೆ ಮಾಡೋಂಥ ಮಹಾನಾಯಕ. ಆ ಒಂದು ಏನಿವತ್ತು ವಾಲ್ಮೀಕಿ ಜಯಂತಿನ ಈ ಒಂದು ಭಾಗದಲ್ಲಿ ನಾವು ಮಾಲೂರು ತಾಲೂಕಲ್ಲಿ ಮಾಡ್ತಾ ಇದ್ದೀರಾ, ಬಹಳಷ್ಟು ಸಂತೋಷ ಆಗುತ್ತೆ. ವಾಲ್ಮೀಕಿ ಜಯಂತಿ ಜಯಂತಿ ದಿವಸ ಮಾಡೋಂಥದ್ದಲ್ಲ, ಜಯಂತಿ ದಿವಸ ನಾವೇನು ಮಾಡ್ತೀವೋ ಅವತ್ತಿಗೆ ಸೀಮಿತ ಆಗಬಾರ್ದು. ಪ್ರತಿ ದಿವಸ, ಪ್ರತಿ ತಿಂಗಳು, ಪ್ರತಿ ವರ್ಷ ಕೂಡ, ಪ್ರತಿ ಗ್ರಾಮಗಳಲ್ಲಿ ಕೂಡ ವಾಲ್ಮೀಕಿ ಜಯಂತಿಯನ್ನು ಮಾಡಬೇಕು ಅಂತೇಳಿ ಇವತ್ತು ತೊರ್ಲಕ್ಕಿ ಗ್ರಾಮದಲ್ಲಿ ಕೂಡ ಇವತ್ತು ಈ ಒಂದು ಅದ್ಭುತವಾಗಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಬಹಳಷ್ಟು ತೊರ್ನಳ್ಳಿನಲ್ಲಿ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಮಾಸ್ತಿ ಗ್ರಾಮದಲ್ಲಿ ಕೂಡ ಇವತ್ತು ಒಂದು ವಾಲ್ಮೀಕಿ ಕಟ್ಟಡ ಕೂಡ, ಬಿಲ್ಡಿಂಗ್ ಕೂಡ ಇವತ್ತು ಉದ್ಘಾಟನೆ ಆಯಿತು. ಅದೇ ರೀತಿ ಪ್ರತಿ ಭಾಗದಲ್ಲಿ ಕೂಡ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮವನ್ನು ಈ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇರೋದು ಬಹಳಷ್ಟು ಸಂತೋಷ ಆಗುತ್ತೆ. ವಾಲ್ಮೀಕಿ ಬಂದು ವಾಲ್ಮೀಕಿ ಜಯಂತಿ ಜನಾಂಗಕ್ಕೊಬ್ಬರಿಗೆ ಸೀಮಿತ ಅಲ್ಲ, ಇಡೀ ಪ್ರಪಂಚದ ಎಲ್ಲ ನಾಡಿನ ಜನತೆಗೂ ಕೂಡ ವಾಲ್ಮೀಕಿ ನಾಯಕರು ಎಲ್ರಿಗೂ ಕೂಡ ಸೀಮಿತವಾಗಿರೋರು, ಎಲ್ಲರೂ ಕೂಡ ಪೂಜೆ ಮಾಡುವಂಥ ಮಹಾನಾಯಕರು. ಹಾಗಾಗಿ ನಾವೆಲ್ಲರೂ ಕೂಡ ಆ ಮಹಾ ವ್ಯಕ್ತಿಯ ಒಂದು ಕಾರ್ಯಕ್ರಮವನ್ನು ಜೊತೆಯಲ್ಲಿ ಭಾಗವಹಿಸಿರೋದಕ್ಕೆ ನಮಗೂ ಬಹಳಷ್ಟು ಸಂತೋಷ ಆಗ್ತಾ ಇದೆ. ಹಾಗಾಗಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ, ಪ್ರತಿ ಗ್ರಾಮಗಳಲ್ಲಿ ಕೂಡ ಈ ಒಂದು ಜಯಂತಿ ಆಗಲಿ ಅಂತ ನಾನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಸದಾ ನಿಮ್ಮ ಜೊತೆಯಲ್ಲಿ ಕೂಡ ನಾವು ಇದೇ ಥರ ನಿಲ್ತೀವಿ ಅಂತ ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಧನ್ಯವಾದ.
ದೀಪಾವಳಿ
ಶುಭಾಶಯಗಳು ನಾಡಿನ ಜನತೆಗೆ. ಈ ವರ್ಷ ಏನು ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಆ ಒಂದು ಸಮಯದಲ್ಲಿ ನಾವು ಮಕ್ಕಳನ್ನ ಮತ್ತೆ ಊರುಗಳಲ್ಲಿ ಜೋಪಾನಾಗಿ ನೋಡ್ಕೋಬೇಕು. ಪಟಾಕಿಗಳು ಹೊಡೆಯುವಂಥ ಸಮಯದಲ್ಲಿ ಅತಿ ಸೂಕ್ಷ್ಮವಾಗಿ ಎಚ್ಚರಿಕೆಯಾಗಿ ನಾವು ಗಮನಿಸಬೇಕಾಗಿದೆ ಮಕ್ಕಳನ್ನ. ಹಾಗಾಗಿ ಯಾವುದೇ ರೀತಿ ತೊಂದರೆಗಳಿಲ್ದಿರ ಈ ಒಂದು ದೀಪಾವಳಿ ಹಬ್ಬ ಎಲ್ಲರ ಕುಟುಂಬದಲ್ಲಿ ಒಳ್ಳೇದಾಗ್ಲಿ ಅಂತ ನಾನು ಈ ಮುಖಾಂತರ ಹೇಳಕ್ ಬಯಸ್ತೀನಿ. ಧನ್ಯವಾದಗಳು.
ಊರು ಎಲ್ಲ ಗ್ರಾಮಗಳಿಗೂ ಮಾದರಿ ಆಗ್ಲಿ, ಇದನ್ನ ನೋಡಿ ಎಲ್ಲರೂ ಕಲಿಯೋದಿದೆ, ಒಗ್ಗಟ್ಟಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ದೀಪಾವಳಿ ಹಾಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು ಹೇಳ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಇವತ್ತೇ ಮಾಡ್ಬಿಟ್ಟವ್ರೆ, ನಾಳೆ ಮಾಡ್ಬೇಕಾಗಿರೋದು. ಹಿಂಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
Sir, RSS
ಒಂದು ಸ್ವಯಂ ಸೇವಕ ಸಂಘ ಯಾವ ಪಕ್ಷಕ್ಕೂ ಸೇರಿಸಿಲ್ಲ, ಯಾರಿಗೂ ದೇಶ ಪ್ರೇಮ, ದೇಶಕ್ಕೋಸ್ಕರ ತ್ಯಾಗ, ದೇಶಕ್ಕೋಸ್ಕರ ಬಲಿದಾನ ಮಾಡಿದವ್ರನ್ನ ನೆನೆಸ್ಕೊಂಡು ಬರೋ ಪೀಳಿಗೆ ಅದೇ ರೀತಿ ಬದುಕಬೇಕು ನಮ್ಮ ದೇಶಕ್ಕೋಸ್ಕರ, ಈ ಒಂದು ಸಮಾಜಕ್ಕೋಸ್ಕರ ಅಂತ ಎಲ್ಲ ತಿಳಿಸಕ್ಕೆ RSS.
ಸರ್ಕಾರಿ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ಹೇಳಿದಾರಲ್ಲ ಸರ್.
ಹೇಳ್ಕತ್ತಾರೆ ಆಗ್ತದ ಹಂಗೆ? RSS 5 ಜನ 6 ಜನ ಇರೋದಾ? 1 ಲಕ್ಷ ಜನ ಬಂದ್ರೆ ತಡೆಯೋರು ಯಾರು? ಹೇಳ್ದವ್ರು ಇವತ್ತು ಅಡ್ಡ ಹಾಕಕ್ ಆಯ್ತಾ ಗುಲ್ಬರ್ಗಲ್ಲಿ? ಹಂಗ ಆಗಲ್ಲ. ಸರ್ಕಾರದ ಜಾಗ ಅಂದ್ರೆ ಯಾರ್ದು? ಜನಗಳದ್ದು, ಪಬ್ಲಿಕ್ ಅವ್ರಿಗೆ. ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಯಾರ್ದು? ಜನಗಳದ್ದು, ದೇಶದ್ದು. ಅವ್ರನ್ನ ಓಡ್ಸಕ್ ಆಗ್ತದ? ನಾವೆಲ್ಲ RSS ನ ಹಿಂದೆ ಹಿಂಬಾಲೆ ಮಾಡ್ತಾ ಇರೋರು, ಹಿಂದೆ ಹೋಗ್ತಾ ಇರೋರು. ಎಷ್ಟ್ ಜನ ತಡಿಯಕ್ ಆಗ್ತದೆ? ಅವೆಲ್ಲ ಮಾಡಿ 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 ನಮ್ಮಲ್ಲಿ ಇಬ್ಬಾಗ ಮಾಡಕ್ ಹೊರಟಿದ್ದಾರೆ. ಸಕ್ಸಸ್ ಆಗಲ್ಲ. RSS ಯಾವತ್ತೂ ದೇಶಕ್ಕೋಸ್ಕರ ಸೇವೆ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ಬೇಕು, ಮಕ್ಕಳನ್ನೆಲ್ಲ ಕಳಿಸ್ಬೇಕು ಶಾಲೆಗೆ. RSS ಬೈಟಕ್ ಎಲ್ಲಿ ನಡೀತದೆ ಅಲ್ಲಿ ಪಾಲ್ಗೊಳ್ತಾರೆ, ದೇಶ ಪ್ರೇಮನ ತುಂಬ್ತಾರೆ. RSS ಅಲ್ಲಿ ಯಾರು ಹೀರೋ ಗೊತ್ತಾ? ಚಂದ್ರಶೇಖರ್ ಆಜಾದ್, ಭಗತ್ ಸಿಂಗ್, ಯಾರ್ಯಾರು ಇದ್ದಾರೆ ಹೇಳ್ರಿ, ಹೇಳ್ ನೋಡೋಣ. ಸುಭಾಷ್ ಚಂದ್ರ ಬೋಸ್ ಹೀರೋ, ದೇಶಕ್ಕಾಗಿ ಪ್ರಾಣ ಕೊಟ್ಟವ್ರು. ದೇಶಕ್ಕಾಗಿ ಕಾಂಪ್ರಮೈಸ್ ಆಡ್ಕೊಂಡು ಯಾರೋ 5 ವರ್ಷ 10 ವರ್ಷ ಸರ್ಕಾರ ಮಾಡಿದವ್ರು ಯಾರು ಹೀರೋಗಳಾಗಕ್ಕಾಗಲ್ಲ ಅಲ್ವಾ? ಹೀಗಾಗಿ RSS ಮುಂದಿನ ದಿನದಲ್ಲಿ ಇನ್ನೂ ಬಲಿಷ್ಠವಾಗಿದೆ, ಈಗಲೇ ಬಲಿಷ್ಠವಾಗಿದೆ, ಇನ್ನಷ್ಟು ಬಲಿಷ್ಠ ಆಗ್ತದೆ. ಇವರೆಲ್ಲ ಮತ್ತೊಮ್ಮೆ ಎಲ್ಲರಿಗೂ ವಾಲ್ಮೀಕಿ ಅವ್ರ ಬಗ್ಗೆ ಎಲ್ಲರಿಗೂ ತಿಳಿಸಿದ್ರು. ರಾಮಾಯಣ ಬರ್ದಿರೋರು ಯಾರು ಅಲ್ವಾ? ಇದನ್ನೆಲ್ಲ ತಿಳಿಸ್ಬೇಕು ನಾವೆಲ್ಲ. ರಾಮಾಯಣ ಅಂದ್ರೆ ಇದೆಲ್ಲ ನಮಗ್ ಪಾಠಗಳು, ಅದನ್ನೇ RSS ಅಲ್ಲಿ ತಿಳಿಸೋದು. ವಾಲ್ಮೀಕಿ ಬಗ್ಗೆನೂ ಮಾತಾಡೋದು, ನಮ್ಮ ದೇಶದ ಕಲ್ಚರ್, ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕು ಅನ್ನೋದೇ RSS. ಹಾಗೆ ಅದ್ರ ಬಗ್ಗೆ ಹೆಚ್ಚು ಇವ್ರು ಯಾರೋ ಮಾತಾಡ್ತಾ ಇದ್ರೆ ಅದ್ರ ಬಗ್ಗೆ ವಿಮರ್ಶೆ ಮಾಡಿ ನಾವು ಮಾತಾಡೋದು ತಪ್ಪು. ಏನೋ ಮಾತಾಡ್ತಾರೆ, ಆಗಿದೆ. ಇವ್ರು ಹೇಳ್ದಷ್ಟು ಜನ ಜಾಸ್ತಿ ಆಗ್ತಾರೆ ಅಲ್ವಾ? ಹೇಳ್ತಾ ಇದ್ದಿದ್ರೆ ಮಾಡ್ಕೊಂಡು ಹೋಗುತ್ತೆ. ಹೀಗಾಗಿ ಈ ಥರ ಎಲ್ಲ ಆಗೋದು ಬೇಡ. ಎಲ್ಲ ಒಂದು ರಾಜಕಾರಣಕ್ಕೋಸ್ಕರ ನಮ್ಮ ಸಮಾಜನ ಒಡೆದು ಹಾಳು ಕೆಲಸ ಮಾಡೋದು ಬೇಡ. ಯಾರೋ ಒಂದ್ ಬ್ಯಾಂಡ್ ಅಲ್ವಾ? ಅದೇ ರೀತಿ ಮಾತಾಡೋದು. ವಾಲ್ರೋಡ್ ಏನಾದ್ರು ಕೇಳ್ತೀರಾ? ನೀವು ಕೇಳೋದೇ ಇಲ್ಲ. ನೀವು ಹೊರನಹಳ್ಳಿ ಜನತೆಗೆ ವಿಶೇಷವಾಗಿ ದೀಪಾವಳಿ ಹಾಗೂ ವಾಲ್ಮೀಕಿ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಹಾರೈಸ್ತಾ ಇದ್ದೀನಿ. ಆಗ್ತದೆ ಅಂತಲ್ಲ, ನಾವು ಬಂದಾಗ ಜನ ಬರ್ತಾರಲ್ಲ, ಅದೇ MLA
ಆಯ್ತು ಸರ್, ಹೌದು ಸರ್, ಹೌದು ಸರ್.
ಅಲ್ವಾ? ರಿಸಲ್ಟ್ ನೋಡೋಣ ಏನಾಗ್ತದೆ ದೈವಿಚ್ಛೆ.
ಹ್ಞೂ.
ಡೇಟ್ ಫಿಕ್ಸ್ ಮಾಡಿದ್ರೆ ಸರ್?
ಯಾವ ಡೇಟು ಅಂತ ಏನಾದರೂ?
ಡೇಟ್ ದೀಪಾವಳಿ ಆದ್ಮೇಲೆ ಅನೌನ್ಸ್ ಮಾಡ್ತಾರೆ.
ಹೌದಾ?
ನೀವು ನಾವೆಲ್ಲ ಇರ್ತೀವಿ. ಏನ್ ಫಲಿತಾಂಶ ನೋಡೋಣ, ದೇವ್ರು ಏನ್ ಬರ್ದಿಟ್ಟಿದ್ರು.
ಆಯ್ತು ಸರ್.
ಒಳ್ಳೇದ್ ಮಾಡ್ತಾರಾ?
ವಿಶೇಷವಾಗಿ ಇವತ್ತು ನನ್ನ ಮಾಲೂರು ತಾಲೂಕಿನ ಜನತೆಗೆ ನಿಮ್ಮ ಆಶೀರ್ವಾದದಲ್ಲಿ ನನ್ನ ರಾಜಕೀಯ ಬೆಳೆಸಿದಂತ ಜನತೆಗೆ ದೀಪಾವಳಿಯ ಹಬ್ಬದ ಶುಭಾಶಯಗಳು ಕೂಡ ತಿಳಿಸ್ತಾ ಇದ್ದೀನಿ. ಇವತ್ತು ನಮ್ಮೆಲ್ಲರ ಜೀವನದಲ್ಲಿ ಈ ದೀಪಾವಳಿ ಒಂದು ಒಳ್ಳೆ ಬೆಳಕನ್ನ ಕೊಟ್ಟು ಆ ಭಗವಂತ ಎಲ್ಲರೂ ಕೂಡ ಆಶೀರ್ವಾದ ಮಾಡ್ಲಿ ಅಂತೇಳಿ ನಾನು ಹಾರೈಸ್ತಾ ಇದ್ದೀನಿ. ನಮಸ್ಕಾರ.